ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಧಾರವಾಡ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ರೈತರಿಗೆ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಸಿಗೆ ನೀರು ಎರೆಯುವುದರ ಮೂಲಕ ತರಬೇತಿ ಕಾರ್ಯಕ್ರಮ ಉದ್ಘಾಟಿಸಲಾಯಿತು. ಕೃಷಿ ತರಬೇತಿ ಕೇಂದ್ರದ ಸಹಾಯಕ ಕೃಷಿ ನಿರ್ದೇಶಕರಾದ ಶ್ರೀಮತಿ ಸುಷ್ಮಾ ಮಳಿಮಠ್ ಮಾತನಾಡಿ, ಒಕ್ಕಲುತನ ಶ್ರೇಷ್ಠ ಉದ್ಯೋಗ, ಅದನ್ನು ಕಡೆಗಣಿಸುವುದು ಸರಿಯಲ್ಲ. ದುಡಿಯುವ ರೈತರು ಕಡಿಮೆಯಾಗುತ್ತಿದ್ದಾರೆ. ತಮ್ಮ ಇಲಾಖೆಯ ಮೂಲಕ ಮಾಹಿತಿ ಪಡೆದು ಆಧುನಿಕ ತಂತ್ರಜ್ಞಾನ ಬಳಸಿಕೊಂಡು ಆದಾಯ ದ್ವಿಗುಣಗೊಳಿಸಿಕೊಳ್ಳಬೇಕು ಎಂದು ಕಿವಿಮಾತು ಹೇಳಿದರು. ಕೇವಲ ರೈತರು ಫೋನ್ ಮಾಡಿದರೆ ಸಾಕು, ತಮ್ಮ ಇಲಾಖೆಯಿಂದ ತಾವು ಮತ್ತು ತಮ್ಮ ಸಿಬ್ಬಂದಿ ಸಹಾಯ ಸಹಕಾರ ನೀಡಲು ಸದಾ ಸಿದ್ಧ ಎಂದು ಸುಷ್ಮಾ ಮಳಿಮಠ್ ತಿಳಿಸಿದರು. ತಮ್ಮ ಇಲಾಖೆಯಿಂದ ಸಿದ್ಧಪಡಿಸಿದ ಮೊಬೈಲ್ ಆ್ಯಪ್ ಮೂಲಕ ತಮಗೆ ಬೇಕಾದ ಮಾಹಿತಿಯನ್ನು ರೈತರು ಪಡೆದುಕೊಳ್ಳಬಹುದು ಎಂದರು. ವೇದಿಕೆಯ ಮೇಲೆ ರೈತ ಧುರೀಣರು, ಕೃಷಿ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಂತರ ಶ್ರೀಮತಿ ಸುಷ್ಮಾ ಮಳಿಮಠ್ ಅವರು ಕೃಷಿ ತರಬೇತಿ ಕೇಂದ್ರದಿಂದ ರೈತರಿಗೆ ಸಿಗುವ ಪ್ರಯೋಜನಗಳ ಬಗ್ಗೆ ವಿವರವಾಗಿ ನಮ್ಮ ಸುದ್ದಿವಾಹಿನಿಗೆ ತಿಳಿಸಿದರು.
ಹಲೋ, ಇವತ್ತಿನ ದಿನ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಧಾರವಾಡದಲ್ಲಿ ಹುಬ್ಬಳ್ಳಿ ಹಾಗೂ ಕುಂದಗೋಳ ತಾಲೂಕಿನ ರೈತರಿಗೆ ಸೂಕ್ಷ್ಮ ನೀರಾವರಿ ಘಟಕಗಳ ಕುರಿತು ಈ ಒಂದು ವಿಶೇಷ ತರಬೇತಿಯನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈ ಒಂದು ತರಬೇತಿಗೆ ಆಗಮಿಸಿದಂತಹ ಎಲ್ಲ ರೈತ ಬಾಂಧವರಿಗೆ ಮುಂಜಾನೆಯ ಶುಭಾಶಯಗಳು ಹಾಗೂ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ತರಬೇತಿಗೆ ಆಗಮಿಸಿದಂತಹ ಅತಿಥಿಗಳಾದ ಶ್ರೀ ಈಶ್ವರ್ ಮಾಲಣ್ಣವರ್, ಅಧ್ಯಕ್ಷರು ಎಫ್ ಪಿ ಒ ಗಾಮನಗಟ್ಟಿ ಅವರಿಗೆ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದ ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ನಾನು ಈ ಒಂದು ತರಬೇತಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಎಂ ಸಿ ಬೆಟಗೇರಿ, ಉಪಾಧ್ಯಕ್ಷರು ಎಫ್ ಪಿ ಒ ಗಾಮನಗಟ್ಟಿ ಅವರಿಗೂ ಕೂಡ ಈ ಒಂದು ತರಬೇತಿಗೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಶ್ರೀ ರವಿಕುಮಾರ್ ನಾಯಕ್, ಸಿಇಒ ಹುಬ್ಬಳ್ಳಿ ತಾಲೂಕು ಎಫ್ ಪಿ ಒ ಅವರಿಗೂ ಕೂಡ ಈ ಒಂದು ತರಬೇತಿಗೆ ಸ್ವಾಗತವನ್ನು ಕೋರುತ್ತಾ, ಹಾಗೆ ಈ ಒಂದು ತರಬೇತಿಗೆ ಉಪನ್ಯಾಸಕರಾಗಿ ಆಗಮಿಸಿದಂತಹ ಡಾಕ್ಟರ್ ಅನುರಾಜ, ಪ್ರಾಧ್ಯಾಪಕರು, ಕೃಷಿ ತಾಂತ್ರಿಕ ವಿಭಾಗ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಅವರಿಗೂ ಕೂಡ ಈ ಒಂದು ತರಬೇತಿಗೆ ಸ್ವಾಗತವನ್ನು ಕೋರುತ್ತೇನೆ.
ಅದೇ ರೀತಿಯಾಗಿ ಈ ಒಂದು ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದ ಕೇಂದ್ರ ಬಿಂದುಗಳಾದಂತಹ ಸಹಾಯಕ ಕೃಷಿ ನಿರ್ದೇಶಕರಾದಂತಹ ಶ್ರೀಮತಿ ಸುಷ್ಮಾ ಮಳಿಮಠ್ ಮೇಡಮ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಈ ಒಂದು ತರಬೇತಿ ಕೇಂದ್ರದ ಇನ್ನೋರ್ವ ಸಹಾಯಕ ಕೃಷಿ ನಿರ್ದೇಶಕರಾದಂತಹ ಶ್ರೀಮತಿ ಮಲ್ಲಮ್ಮ ಬಬಾನಿ ಮೇಡಮ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯಮಾನ್ಯರಿಗೆ ನಾನು ಈ ಒಂದು ತರಬೇತಿಯ ಉದ್ಘಾಟನೆಯನ್ನು ಸಸಿಗೆ ನೀರುಣಿಸುವ ಮುಖಾಂತರ ನೆರವೇರಿಸಿಕೊಡ್ಬೇಕಂತ ಕೇಳಿ
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಓ ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ ಫಲವನ್ನು.
ಮಾತನಾಡಿದಂತಹ ಈಶ್ವರ್ ಕಾರಣ್ಣವರವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದ ಸಹಾಯಕ ಕೃಷಿ ನಿರ್ದೇಶಕರಾದಂತಹ ಶ್ರೀಮತಿ ಸುಷ್ಮಾ ಮಳಿಮಠ್ ಮೇಡಮ್ ಅವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಒಂದೆರಡು ಮಾತನ್ನ ಆಡಬೇಕಂತ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ತರಬೇತಿಯ ಈ ಒಂದು ತರಬೇತಿಯ ಮುಖ್ಯ ರೂವಾರಿಯಾದಂಥ ನನ್ನ ಎಲ್ಲ ರೈತ ಬಾಂಧವರಿಗೆ ತರಬೇತಿಗೆ ಮೊದಲು ಸ್ವಾಗತವನ್ನು ಬಯಸುತ್ತಾ, ಈಗ ಇಷ್ಟೆಲ್ಲ ಜನ ರೈತರು ಈ ಜಿಲ್ಲಾ ಕೃಷಿ ತರಬೇತಿಗೆ ತರಬೇತಿಗೆ ಅಂತ ಹೇಳಿ ನೀವು ಬಂದಿರಿ. ಹ್ಮ್ ಈ ತರಬೇತಿಯನ್ನ ನಾವು ಯಾವ ರೀತಿ ಆರ್ಗನೈಸ್ ಮಾಡಿರ್ತೀವಿ ಅಂತ ಹಮ್ಮಿಕೊಂಡಿರ್ತೀವಿ ಅನ್ನೋದನ್ನ ನಾವು ನಿಮ್ಗೆ ಮುಖ್ಯವಾಗಿ ನಾ ಹೇಳ್ಬೇಕಂತಂದ್ರೆ, ನಿಮ್ಮ ಒಂದು ಅವಶ್ಯಕತೆ ಏನೈತಲ್ಲ, ನಮ್ಮ ರೈತರಿಗೆ ಏನು ಬೇಕು ಅದರ ಮಾಹಿತಿಯನ್ನ ನಾವು ಒಂದು ತರಬೇತಿಗಳ ಮುಖಾಂತರ ಹಂಗಾಮಿಗೆ ಅನುಗುಣವಾಗಿ ನಾವು ರೈತರಿಗೆ ವಿಷಯವನ್ನ ಹೇಳಬೇಕು ಅನ್ನೋದು ಒಂದು ಉದ್ದೇಶ ಈ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದ್ದು. ಅದಕ್ಕೆ ಅವಾಗ ಅವಾಗ ನಾವು ತರಬೇತಿಗಳನ್ನ ಈ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದ ಮುಖಾಂತರ ನಾವು ಹಮ್ಮಿಕೊಂಡಿರ್ತೀವಿ. ಈಗ ಈ ಒಂದು ತರಬೇತಿ ಅಂತಂದ್ರೆ ಈಗ ನಮ್ಮ P M K S Y M I ಯೋಜನೆ ಅಡಿ, ಅಂದ್ರೆ ಇದೊಂದು ಯೋಜನೆ. ಅಂದ್ರೆ ನೀವು ಈಗೆಲ್ಲರೂ ನನ್ನ ಪ್ರಕಾರ ಈ ಹುಬ್ಳಿ ಎಲ್ಲ ನೀವು ಗಮನಗಟ್ಟಿ, ಅಮರ್ಗೋಳು, ಸುತ್ತಗಟ್ಟಿ ಇವರೆಲ್ಲ ರೈತರು ಎಲ್ಲರೂ ನಿಮ್ಮ ಕಡೆ ಏನೈತಿ ಈಗ ಸೂಕ್ಷ್ಮ ನೀರಾವರಿ ಘಟಕಗಳ ಅದಾವ. ಹ್ಮ್ ಹನಿ ಹನಿ ನೀರಾವರಿ ಐತಿ, ಸೂಕ್ಷ್ಮ ನೀರಾವರಿ ಎಲ್ಲ ಘಟಕಗಳು ಎಲ್ಲ ಕಡೆ ಅದಾವ ಅನ್ಕೊಂಡೆ ನಾನು. ಇದ್ದವರಿಗೇನೆ ಈ ತರಬೇತಿ ಕೊಡಬೇಕು ಅಂತ ನಮ್ಮ ಸರ್ಕಾರದ ಮಟ್ಟದಲ್ಲಿ ಚಿಂತನೆಯಾಗಿ ತರಬೇತಿಯನ್ನ ನಾವು ಅನ್ಕೊಂಡಿದ್ದೀವಿ. ಈಗ ಏನೋ ಇಲಾಖೆ ವತಿಯಿಂದ ನಿಮಗೆ ಸಬ್ಸಿಡಿಯಲ್ಲಿ ಇವನ್ ಕೊಟ್ವಿಪ್ಪ, ಸೆಟ್ ಕೊಟ್ವಿ, ಅದನ್ನ ಬಳಕೆ ಯಾವ ರೀತಿ ಮಾಡ್ಬೇಕು, ಬಳಸ್ತಾರೆ, ಎಲ್ಲರಿಗೂ ಗೊತ್ತೈತೆ ಅದನ್ನ ಹೆಂಗ್ ಜೋಡಿಸ್ಬೇಕು, ಬಳಸೋದು, ತಗೊಂಡಿರ್ತಾರೆ ಅದನ್ನ ಮಾಡಿರ್ತಾರೆ. ಅದನ್ನ ಎಕನಾಮಿಕ್ ಆಗಿ ಅಂದ್ರೆ ಯಾವ ರೀತಿ ನೀವು ಬಳಸಿದ್ರ ಸ್ವಲ್ಪ ನೀರಿನಲ್ಲಿ ನಾವು ಹೆಚ್ಚಿನ ಏರಿಯಾನ ನೀರಾವರಿ ಮಾಡಕ್ ಅನುಕೂಲ ಆಕತಿ. ಆಮೇಲೆ ತಗೊಂಡ್ ಬಂದ್ಮೇಲೆ ಬರೀ ನೀರಾವರಿ ಮಾಡೋದು, ಅದನ್ನ ಹೆಂಗ ನಿರ್ವಹಣೆನೂ ಹೆಂಗ್ ಮಾಡ್ಕೋಬೇಕಪ್ಪ, ಈಗ ಎಲ್ಲೋ ತಗೊಂಡು ಎಲ್ಲೋ ಹೋಗುದು, ಮತ್ತೆ ಮುಂದಿನ ವರ್ಷಕ್ಕೆ ಮತ್ತೊಂದು ಹೊಸ ಸೆಟ್ ಖರೀದಿ ಮಾಡೋಕ್ಕಿಂತ ಅದನ್ನ ನಿರ್ವಹಣೆ ಮಾಡಿಟ್ರೆ ನೀವು ಮೂರಿಂದ ನಾಲ್ಕು ವರ್ಷನ, ಅಂದ್ರೆ ಈಗ ನಾಲ್ಕು ವರ್ಷನ ಮಾಡೋರು ಇನ್ನೊಂದ್ ಎರಡು ವರ್ಷ ಅದನ್ನ ಎಕ್ಸ್ಟೆಂಡ್ ಮಾಡಿ ಅದನ್ನ ಉಪಯೋಗಿಸ್ಬೋದು. ಆಮೇಲೆ ನಮಗೆ ಅವಶ್ಯಕತೆ ಇತ್ತಂದ್ರೆ ನೀವು ನೀರಾವರಿ ಕೊಡ್ಬೇಕು ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಯಾವ್ಯಾವ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮಗೆ ನೀರಾವರಿ ಅವಶ್ಯಕತೆ ಐತಿ ಅನ್ನೋ ಮಾಹಿತಿ ನಮ್ಮ ರೈತರಿಗೆ ಗೊತ್ತಿದ್ರು ಈಗಿನ ಮಟ್ಟಿಗೆ, ಸದ್ಯಕ್ಕಿನ ಮಟ್ಟಿಗೆ ಎಲ್ಲ ಸೀಸನ್ ಚೇಂಜ್ ಆಗತ್ತವ, ನಮ್ಮ ಬೆಳೆ ಪರಿಸ್ಥಿತಿ ಎಲ್ಲನೂ ಚೇಂಜ್ ಆಗತ್ತೈತಿ. ಈ ಒಂದು ಪರಿಸ್ಥಿತಿಗೆ ನಾವು ನಮ್ಮ ರೈತ ಬಾಂಧವ್ರು ಏನ್ ಮಾಡ್ಬೇಕು, ಅದಕ್ಕೆ ಒಗ್ಗೂಡಿಕೆ ಮಾಡಿ, ಅಂದ್ರೆ ಅದಕ್ಕೆ ಹೊಂದ್ಕೊಂಡು ಯಾವ ಬೆಳೆನ ಯಾವ ಹಂತದಾಗ ಬೆಳಿಬೇಕು, ಯಾವ ಕ್ರಾಪ್ ಚೇಂಜ್ ಮಾಡಿದ್ರೆ ಈ ಸೀಸನ್ ನಾವು ಮುಂದುವರಿಸ್ಬೇಕಪ್ಪ ಅನ್ನೋ ಮಾಹಿತಿನ ನೀವು ಇಲ್ಲಿಂದ ಪಡ್ಕೋರಿ. ಅಂದ್ರೆ ನಾವು ತರಬೇತಿಗಳ ಮುಖಾಂತರ ನಮ್ಮೆಲ್ಲ ರೈತರಿಗೂ ತಿಳಿಸ್ಕೊಡ್ತೀವಿ. ಅದಲ್ದ ಬರೀ ಈ ಬೆಳೆಯನ್ನ ಬೆಳೆದ ರೈತರ ಅನುಕೂಲ ತಗೊಳ್ಳಿ ಅಂತ ನಾವು ಹೇಳ್ತೇವೆ. ಅದ್ರದ ಆಗು ಹೋಗುಗಳು ಎಷ್ಟೆಷ್ಟು ಏನು ಏನ್ ಪ್ರಾಬ್ಲಮ್ ನೀವು ಫೇಸ್ ಮಾಡ್ತೀರ ಅನ್ನೋದು ನಿಮಗೂ ಗೊತ್ತೈತಿ. ನಾವು ಇಲಾಖೆದಾಗ ಹತ್ತು ಹದಿನೈದು ವರ್ಷ ಸರ್ವಿಸ್ ಮಾಡಿ ನಮಗೂ ಗೊತ್ತೈತಿ. ಬರೀ ಹಿಂಗ್ ಹೇಳೋದು ಮಾಡೋದ್ರಿಂದ ನಡೆಯಂಗಿಲ್ಲ, ರೈತರು ದುಡಿಬೇಕು. ಈಗ ದುಡಿಯುವಂತ ರೈತರು ನನ್ನ ಪ್ರಕಾರ ಭಾಳ ಕಡಿಮೆ ಆಗ್ಯಾರ. ಎಲ್ಲಿ ತನ ನಮ್ದು ಒಕ್ಕಲ್ತನ ದುಡಿತಿರಲ್ಲ ಅಲ್ಲಿ ತನ ನಮ್ಮ ಒಕ್ಕಲ್ತನ ಇರ್ತೈತಿ. ಬರೀ ಅಂದ್ರೆ ಒಂದ್ ಏನಂತ ದುಡಿಯೋದ್ರಿಂದ ನಮ್ಗೆ ಆದಾಯ ಕಡಿಮೆ, ಏನ್ ಒಕ್ಕಲ್ತನದಾಗ ಏನೈತಿ ಅನ್ನೋ ಒಂದು ಕಾನ್ಸೆಪ್ಟ್ ನಮ್ಮ ರೈತರಲ್ಲಿ ಬರಾಕತ್ತೈತಿ. ನೋಡ್ರಿ, ನಾ ಹೇಳ್ತೀನಿ, ಈಗ ಎಷ್ಟೆಷ್ಟು ಮಂದಿ ಇಂಜಿನಿಯರ್ ಕಲ್ತವ್ರು ಮಾಡ್ದವ್ರು ಸಿಟಿಯಾಗಿದ್ದವ್ರು ಹೊಳ್ಳಿ ಒಕ್ಕಲ್ತನಕ್ಕೆ ಬರತ್ತಾರ, ಕೃಷಿಗೆ ಬರತ್ತಾರ. ಯಾಕಂದ್ರ ಅದರ ಒತ್ತಡ, ಅದ್ರ ರೊಕ್ಕ ಬರ್ತೈತೆ ಅಂದ್ರೆ ಅದರದೇ ಆದ ಒತ್ತಡ. ಮೊದಲು ಮನುಷ್ಯಾಗ ಏನ್ ಬೇಕ್ರಿ, ಹೆಲ್ತ್ ಬೇಕು. ನಮ್ಮ ಆರೋಗ್ಯ ಸರಿ ಇದ್ರೆ ಮುಂದಿಂದೆಲ್ಲ ಇವತ್ತು ರೊಕ್ಕ ರೂಪಾಯಿ ಎಲ್ಲಾನು. ಆರೋಗ್ಯ ನಾವು ಸರಿ ಇಟ್ಕೋಬೇಕಂತಂದ್ರ ಅದ್ರಷ್ಟು ಈ ಒಕ್ಕಲ್ತನದಷ್ಟು ಒಳ್ಳೆ ಉದ್ಯೋಗ ಯಾವುದೂ ಇಲ್ಲ. ಇಲ್ಲಿ ಇನ್ಕಮ್ ಬರ್ತೈತಿ. ಆಮೇಲೆ ಯಾ ಒಂದು ಮನುಷ್ಯರಿಗೂ ಈ ರೀತಿ ನಾವೇನು ಹೊಲದಾಗ ದುಡಿತೇವಲ್ಲ ಆ ಒಂದು ಕ್ಲೈಮೇಟ್ ಸಿಗಂಗಿಲ್ಲ ಬೇರೆ ಎಲ್ಲೇ ಯಾವ ರೀತಿ ಕೆಲಸ ಮಾಡಿದ್ರು. ಈಗ ಆರೋಗ್ಯ ಎಲ್ಲಿ ಹೊಂಟತಿ ಅಂತಂದ್ರೆ ಅದನ್ನ ಹೇಳೋಂಗಿಲ್ಲ. ಆ ರೀತಿ ನಮ್ದು ಎಲ್ಲಾನು ಈಗ ನಲವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಬರ್ತೈತಿ, ಶುಗರ್ ಬರ್ತೈತಿ, ಐವತ್ತು ವರ್ಷಕ್ಕೆ ಹೊಂಟ್ಬಿಟ್ಟಾರ. ಅದೆಲ್ಲ ಆದ ಕಾರಣನೇ ನಮ್ದು ಪರಿಸರ ಒಂದು ವ್ಯವಸ್ಥೆ. ಈ ವ್ಯವಸ್ಥೆಗೆ ಮುಖ್ಯವಾಗಿ ನಮ್ಮ ರೈತರಲ್ಲಿ ಅದ್ರದ್ದು ಮೇನ್ ರೋಲ್ ಐತಿ. ಅದಕ್ಕೆ ನಾನು ಹೇಳ್ತಿದ್ರು ಒಕ್ಕಲ್ತನ ಅನ್ನೋದು ಒಂದು ಒಳ್ಳೆಯ ಉದ್ಯೋಗ, ಬೆಸ್ಟ್ ಉದ್ಯೋಗ ಅಂದ್ರೆ ಒಕ್ಕಲ್ತನ. ಇನ್ಕಮ್ ನೀವು ಯಾವ ರೀತಿ ನೀವು ಜಾಸ್ತಿ ಮಾಡಬೇಕು ಅನ್ನೋದನ್ನ ಬೇರೆ ಬೇರೆ ತಾಂತ್ರಿಕತೆಗಳು ಬಂದಾವ. ಈಗ ಹೊಸ ಹೊಸ ತಾಂತ್ರಿಕಗಳು ಬಂದಾವು, ಇಕ್ವಿಪ್ಮೆಂಟ್ಸ್ ಬಂದೈತಿ, ಯಂತ್ರೋಪಕರಣ ಬಂದಾವ. ಬೇರೆ ಬೇರೆ ನಿಮ್ಗೆ ಏನಾರೇ ಮಾಹಿತಿ ಬೇಕಂತಂದ್ರೆ ಹೇಳಾಕ ಜಿಲ್ಲಾ ಇವು ತರಬೇತಿ ಕೇಂದ್ರಗಳದಾವ. ನೀವು ಬರೀ ಫೋನ್ ಮಾಡಿ ಆ ನಂಬರ್ಗೆ ನಮ್ಗೆ ಈ ವಿಷಯ ನಮ್ಮ ಬಗ್ಗೆ ನಾವು ಮಾಹಿತಿ ಬೇಕಂದ್ರೆ ಸಾಕು, ಆ ವಿಷಯದ ಮಾಹಿತಿನ ನಾವು ನಿಮ್ಗೆ ಒಂದು ಡೇಟ್ ಕೊಟ್ಟ ಒಂದು ದಿವಸ ಹೇಳಿ ಆ ವಿಷಯದ ಬಗ್ಗೆ ನಾವು ನಿಮ್ಗೆ ಮಾಹಿತಿ ಕೊಡಿಸ್ತೇವೆ. ಆದ್ರೆ ನೀವೇನ್ ಮಾಡ್ಬೇಕು, ಅದ್ರಾಗ ಒಕ್ಕಲ್ತನ ಇಂಟ್ರೆಸ್ಟ್ ಇರ್ಬೇಕು, ನಾ ದುಡಿಬೇಕು, ಹೊಳ್ಳಿ ಇನ್ಕಮ್ ತೆಗಿಬೇಕು ಅನ್ನೋದು. ಇಲ್ಲಿ ಕುಂತಾರೆ ಇವರೆಲ್ಲರೂ ಏನ ಒಕ್ಕಲ್ತನದಾಗ ಯಾವ ರೀತಿ ನಾವು ಸಾಧಿಸ್ಬೇಕು, ರೊಕ್ಕ ಗಳಿಸ್ಬೇಕು ಅನ್ನೋ ಗೊತ್ತಿದ್ದವರು ಅಂತವ್ರು ನಾವು ಕೆಲವೊಂದಷ್ಟು ನೀವು ದಾರಿ ತಗೊಂಡು ನಿಮ್ಮದೇ ಆದ ಒಂದು ಹಂತದಲ್ಲಿ ನೀವು ದುಡಿಬೇಕಂತ ನಾನು ಹೇಳ್ತೀನಿ. ಒಂದ್ ಬೆಳಿ ಬಂದ ಮೇಲೆ ಅದ್ರ ಮಾರ್ಕೆಟ್ ಸಮಸ್ಯೆ ಐತಿ ಅಂತ ನಂಗೆ ಗೊತ್ತೈತಿ ಜನರಲ್ ಆಗಿ ಮಾರ್ಕೆಟಿಂದ.
ಆದ್ರೆ ಆ ಮಾರ್ಕೆಟ್ ಅದೇ ಹೇಳ್ತಿಲ್ಲ, ಒಳ್ಳೊಳ್ಳೆ ವ್ಯವಸ್ಥೆಗಳು ಬಂದಾವ ಈಗ ಯೂನಿವರ್ಸಿಟಿದಾಗನು ಬೇರೆ ಬೇರೆ. ಅಂದ್ರೆ ಯಾವ ಬೆಳೆ ಬೆಳೆದ್ರ ಯಾವ ತಿಂಗಳದಾಗ ಎಷ್ಟು ಮಾರ್ಕೆಟ್ ರೇಟ್ ಐತಿ ಅನ್ನೋದನ್ನ ಎಲ್ಲಾ ಮಾಹಿತಿನೂ ನಿಮ್ಗ ಮೊಬೈಲ್ನಾಗ ಆ್ಯಪ್ ಮುಖಾಂತರ ಎಲ್ಲರಿಗೂ ಕೊಡಾಕತ್ತೈತ್ರಿ. ಅದನ್ನ ಬೇಕಾದ್ರೆ ನಿಮ್ಗೆ ಎಲ್ಲ ನಿಮ್ದೊಂದು ಗ್ರೂಪ್ ಮಾಡ್ಕೊಂಡ್ರೆ ಅದ್ರ ವ್ಯವಸ್ಥೆಯನ್ನು ನಾನು ಮಾರ್ಕೆಟ್ ರೇಟ್ ಈಗ ಎಷ್ಟೈತಿ, ಯಾವಾಗ ಎಷ್ಟು ಬರ್ತೈತಿ, ಯಾವ ಬೆಳೆ ಬೆಳೆದ್ರೆ ನಮ್ಗೆ ರೇಟ್ ನಮ್ಮ ರೈತರಿಗೆ ಮುಟ್ತತಿ ಅನ್ನೋದನ್ನ ಮಾಹಿತಿನೂ ನೀವು ಅನಲೈಸ್ ಮಾಡ್ಕೋತ ಹೋಗ್ಬೇಕು. ಅಂದ್ರೆ ಬರೀ ಆ, ಅದನ್ನ ಮಾಹಿತಿ ಕೊಡ್ತೇವೆ ಅಂದ್ಮೇಲೆ ಅದನ್ನ ನೋಡಿ ಆ ರೀತಿ ಬೆಳೆ ನೀವು ಬೆಳೆದ್ರೆ ನಿಮಗೆ ಕರೆಕ್ಟ್ ಮಾರ್ಕೆಟ್ ಸಿಗ್ತೈತಿ ಒಂದ್. ಆಮೇಲೆ ಮಾರ್ಕೆಟ್ ಬರೀ ಡೈರೆಕ್ಟ್ ಪ್ರಾಡಕ್ಟ್ ಅನ್ನು ಮಾರ್ಕೆಟ್ ಮಾಡೋದ್ರಿಂದ ಆ, ಬರುವಂತ ಆದಾಯಕ್ಕಿಂತ ನಿಮ್ಮ ಆದಾಯ ದ್ವಿಗುಣ ಆಗ್ಬೇಕಂತಂದ್ರೆ ಏನ್ ಮಾಡ್ಬೇಕ್ರಿ? ಮಾರ್ಕೆಟ್ನ ಬಂದಂತ ಪ್ರಾಡಕ್ಟ್ ಅನ್ನ ಅದಕ್ಕೆ ಒಂದು ಪ್ಯಾಕಿಂಗ್ ಮಾಡಿ ಬ್ರ್ಯಾಂಡ್ ಮಾಡಿ ನಿಮ್ಮದೇ ಆದ ಒಂದು ಏನ್ ನೀವಂತೂ ಆಲ್ಮೋಸ್ಟ್ ನನ್ನ ಪ್ರಕಾರ ಎಲ್ಲ ಎಫ್ ಪಿ ಎಫ್ ಪಿ ಓದವ್ರೆ. ಹಾ, ಎಲ್ಲ ಎಫ್ ಪಿ ಅಲ್ರಿ? ಎಫ್ ಪಿ ಓದವ್ರು ಇದ್ದೀರಿ. ಆಕ್ಚುಲಿ ಎಫ್ ಪಿ ಮೇನ್ ಉದ್ದೇಶನ ನಮ್ದು ಒಕ್ಕಲ್ತನ ಅನ್ನೋದು ವ್ಯಾಪಾರ ಆಗ್ಬೇಕು ಅನ್ನೋ ಉದ್ದೇಶಕ್ಕೆ ಎಫ್ ಪಿ ಗಳು ಜನರೇಟ್ ಆಗ್ಯಾವ. ಸರ್ಕಾರ ಮಟ್ಟದಲ್ಲಿ ಚಿಂತನೆ ನಡೆಯೋದು ಅದೇ. ಬರೀ ಬೆಳೆದ ಬೆಳೆ ನೀವೆಲ್ಲ ಸೇರಿ ನಿಮ್ದೊಂದು ಗ್ರೂಪ್ ಐತಿ, ನಿಮ್ಮದೇ ಆದ ಒಂದು ಬಾಡಿ ಐತಿ, ಅಧ್ಯಕ್ಷರದರಿ, ಉಪಾಧ್ಯಕ್ಷರದರಿ, ಸದಸ್ಯರದರಿ, ನೀವೆಲ್ಲ ಕೂಡಿ ಡಿಸಿಷನ್ ತಗೊಂಡು ಒಂದು ಬ್ರ್ಯಾಂಡ್ ರೆಡಿ ಆಗ್ಬೇಕು. ಆ ಬ್ರ್ಯಾಂಡ್ ಮಾರ್ಕೆಟಿಗೆ ಬಿಡ್ಬೇಕು. ಅದು ನೀವು ಎಫ್ ಪಿ ಹೆಸರಲ್ಲೇನೆ ಆಗ್ಬೇಕು. ಅಂದಾಗ ನಿಮ್ಮಂತ ಎಫ್ ಪಿ.
ಹೆಸರು ಸುಷ್ಮಾ ಮಳಿಮಠ್, ಸಹಾಯಕ ಕೃಷಿ ನಿರ್ದೇಶಕರು, ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಧಾರವಾಡದಲ್ಲಿ ಮುಖ್ಯಸ್ಥೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ತರಬೇತಿ ಕೇಂದ್ರ ಅಂದರೆ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಸುಮಾರು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಇದು ಸ್ಥಾಪನೆ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ವಿವಿಧ ಎಲ್ಲ ರೈತ ಬಾಂಧವರಿಗೆ, ರೈತರಿಗೆ ಅವಶ್ಯಕತೆಗೆ ಅನುಗುಣವಾಗಿ ಇಲ್ಲಿ ತರಬೇತಿಯನ್ನು ಆಯೋಜಿಸುತ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ಹೇಳುವುದಂದ್ರೆ ರೈತರಿಗೆ ಹಂಗಾಮಿಗೆ ಅನುಗುಣವಾಗಿ ಕೃಷಿಗೆ ಸಂಬಂಧಿಸಿದ ಸೂಕ್ತವಾದ ವಿಷಯ ಹಾಗೂ ತಾಂತ್ರಿಕ ತಾಂತ್ರಿಕತೆಗಳ ಕುರಿತು ತರಬೇತಿಯನ್ನು ಇಲ್ಲಿ ಆಯೋಜಿಸಲಾಗ್ತದೆ. ಇದು ಒಂದು ಮೇನ್ ಸಿಟಿಯಿಂದ ಅಂದರೆ ನಮ್ಮ ಧಾರವಾಡದ ಧಾರವಾಡದಿಂದ ಒಂದು ಐದು ಕಿಲೋಮೀಟರ್ ಅಂತರದಲ್ಲಿ ಈ ಒಂದು ತರಬೇತಿ ಕೇಂದ್ರ ಲೊಕೇಟ್ ಆಗೈತಿ, ಅಂದರೆ ಸ್ಥಾಪನೆ ಆಗಿ ಈ ನಿಟ್ಟಿನಲ್ಲಿ ಅದು ಕೆಲಸ ಮಾಡ್ತಾಯಿದೆ. ಅದಲ್ಲದೆ ಈ ರೈತರಿಗೆ ವಿವಿಧ ನಮ್ಮ ಕೃಷಿ ಇಲಾಖೆಯ ಯೋಜನೆಗಳ ಯೋಜನೆಯಡಿ ಬರುವಂಥ ತಾಂತ್ರಿಕತೆಗಳ ಬಗ್ಗೆ ರೈತರಿಗೆ ಮಾಹಿತಿಯನ್ನು ನೀಡಲಾಗ್ತದೆ. ಅದೇ ರೀತಿ ಇಲ್ಲಿ ರಾಜ್ಯ ವಲಯದ ಯೋಜನೆಯಲ್ಲಿ ಕೇವಲ ರೈತರ ರೈತರಿಗೆ, ರೈತ ಮಹಿಳೆಯರಿಗೆ ಹಾಗೂ ವಿಸ್ತರಣಾ ಕಾರ್ಯಕರ್ತರಿಗೆ ಈ ಒಂದು ತರಬೇತಿಯನ್ನು ಹಮ್ಮಿಕೊಳ್ಳಲಾಗ್ತಾಯಿದೆ. ಪ್ರಮುಖವಾಗಿ ಈಗ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ ಒಂದು ಪಿ ಎಮ್ ಕಿಸಾನ್ ಯೋಜನೆ, ನಾವು ರೈತರಿಗೆಲ್ಲನೂ ಎಲ್ಲ ರೈತ ಬಾಂಧವರು ತಮ್ಮ ತಮ್ಮ ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ ಘಟಕಗಳನ್ನು ಎಲ್ಲರೂ ಅಳವಡಿಸಿದ್ರಿ. ಅದರ ಒಂದು ಬಳಕೆ, ಉಪಯೋಗ ಹಾಗೂ ಅದರ ನಿರ್ವಹಣೆ ಯಾವ ರೀತಿ ಮಾಡಬೇಕಪ್ಪ ಅಂತ ಹೇಳ್ಬಿಟ್ಟು ರೈತರಿಗೆ ಸೂಕ್ತವಾದ ಮಾಹಿತಿಯನ್ನು ತರಬೇತಿ ಮುಖಾಂತರ ನಾವು ಇಲ್ಲಿ ನೀಡ್ತೀವಿ. ಅದೇ ರೀತಿ ರಾಷ್ಟ್ರೀಯ ಖಾದ್ಯ ತೈಲ ಅಭಿಯಾನ ಯೋಜನೆಯಡಿ ಈಗ ವಿವಿಧ ಎಣ್ಣೆಕಾಳುಗಳನ್ನ ಯಾವ ರೀತಿ ಬೆಳಿಬೇಕು ಅಥವಾ ಎಫ್ ಎನ್ ಎಸ್ ಯೋಜನೆ ವಿವಿಧ ಬೆಳೆಗಳನ್ನು, ಅದರ ಬೆಳೆಗಳ ಆಧುನಿಕ ಬೇಸಾಯ ಕ್ರಮಗಳೇನು, ಯಾವ ರೀತಿ ಅದನ್ನು ಹೊಸ ತಾಂತ್ರಿಕತೆಯ ಮೂಲಕ ಬೆಳೆಗಳನ್ನ ಬೆಳಿಬೇಕು, ಕೀಟ ರೋಗ ನಿರ್ವಹಣೆ ಹೊಸ ಎಲ್ಲರೂ ರೈತರು ಮಾಡ್ತಾರೆ, ಆದರೆ ನಮಗೆ ಅವಶ್ಯಕತೆಗೆ ಅನುಗುಣವಾಗಿ ಅದರ ಒಂದು ಆಧುನಿಕ ಒಂದು ವಿವಿಧ ಯೋಜನೆಗಳ ಮುಖಾಂತರ ಅವುಗಳನ್ನ ನಾವು ನಿಮಗೆಲ್ಲ ರೈತರಿಗೂ ಇಲ್ಲಿ ಈ ಒಂದು ತರಬೇತಿ ಮುಖಾಂತರ ಅವರಿಗೆ ತಿಳಿಸಿಕೊಡಲಾಗ್ತದೆ. ಅದೇ ರೀತಿ ಈಗ ಹೈ ಈಲ್ಡಿಂಗ್ ವೆರೈಟೀಸ್ ಅಂದರೆ ಈಗ ನೀವು ಬೆಳೆಯುವಂಥ ಬೆಳೆಗಳಲ್ಲದೆ ಹೊಸ ಒಂದು ತಳಿಗಳು ಯಾವ್ಯಾವ ರೀತಿ ನೀವು ಯಾವ ಒಂದು ಏರಿಯಾಗೆ ಸ್ಥಳಕ್ಕೆ ಸೂಕ್ತವಾಗುವಂಥ ಬೆಳೆಗಳು ಯಾವ್ಯಾವ ಅದಾವ, ಅವನ್ನ ಯಾವ ರೀತಿ ಬೆಳಿಬೇಕು ಅನ್ನೋ ಒಂದು ವಿಷಯವನ್ನು ನಾವು ರೈತರಿಗೆ ಹಂಗಾಮಿಗೆ ಅನುಗುಣವಾಗಿ ಅವರಿಗೆ ವಿಷಯಗಳನ್ನು ಹಂತ ಹಂತವಾಗಿ ನಾವಿಲ್ಲಿ ತರಬೇತಿಯ ಮುಖಾಂತರ ತಿಳಿಸಿಕೊಡ್ತೇವೆ. ಅದೇ ರೀತಿ ಸಾವಯವ ಕೃಷಿ, ಸಮಗ್ರ ಕೃಷಿ ಪದ್ಧತಿ, ಈ ಎಲ್ಲ ಯೋಜನೆಗಳ ಅನ್ ಯೋಜನೆಗಳಡಿ ರೈತರ ಒಂದು ಆದಾಯವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಅವರು ವ್ಯವಸಾಯವನ್ನು ಯಾವ ರೀತಿ ಮಾಡಬೇಕಪ್ಪ ಈಗಿನ ಒಂದು ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಅನ್ನುವ ಒಂದು ಮಾಹಿತಿಯನ್ನು ರೈತರಿಗೆ ಈ ಒಂದು ತರಬೇತಿಯ ಮುಖಾಂತರ ನಾವು ತಿಳಿಸಿಕೊಡ್ತೀವಿ. ಆಧುನಿಕ ಬೇಸಾಯ ಕ್ರಮಗಳು, ಕಟಾವಿನ ನಂತರ ಕೃಷಿ ತಂತ್ರಜ್ಞಾನ. ಈಗ ಎಲ್ಲರೂ ಬೆಳಿತೀರಿ, ಬೆಳೆ ಬೆಳಿತೈತಿ, ಆ ಬೆಳೆನ ಮಾರ್ಕೆಟ್ ಹೆಂಗೆ ಮಾಡಬೇಕು, ಯಾವ ಒಂದು ಪೀರಿಯಡ್ನಾಗ ಮಾರ್ಕೆಟ್ ಮಾಡಿದರೆ ನಿಮಗೆ ಆದಾಯ ರೈತರಿಗೆ ಜಾಸ್ತಿ ಬರ್ತೈತಿ, ಮಾರುಕಟ್ಟೆ ಆಧಾರಿತ ಬೆಳೆ ಯೋಜನೆ, ಮಾರುಕಟ್ಟೆ ಸೌಲಭ್ಯ ಏನೈತಪ್ಪ ಈಗ, ಆಮೇಲೆ ಕೃಷಿ ಉತ್ಪನ್ನಗಳ ಸಂಸ್ಕರಣೆನ ಅಕಸ್ಮಾತ್ ನೀವು ಮಾರ್ಕೆಟ್ ಇರಲಿ ಅಂದ್ರೆ ಅದರ ಸಂಸ್ಕರಣೆ ಯಾವ ರೀತಿ ಮಾಡಿದರೆ ನಿಮಗೆ ಆದಾಯ ಜಾಸ್ತಿ ಮಾಡಿಕೊಡ್ತೈತಿ ಸಂಸ್ಕರಣೆ ಮಾಡೋದ್ರಿಂದ. ಆಮೇಲೆ ಕೃಷಿ ಪೂರಕ ಆದಾಯ ತರುವಂಥ ಚಟುವಟಿಕೆಗಳು ಕೆಲವೊಂದು ಇರ್ತವೆ. ಇದು ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಹೈನುಗಾರಿಕೆ, ಇವು ಕೃಷಿ ಪೂರಕ ಚಟುವಟಿಕೆಗಳು. ಅಂದರೆ ಕೃಷಿ ಒಂದೇ ಅವಲಂಬಿಸಲ್ಲದೆ ಹೆಚ್ಚು ಕಡಿಮೆ ಆದ್ರೂ ರೈತರ ತಮ್ಮ ಆದಾಯವನ್ನು ಫಿಕ್ಸ್ ಎಷ್ಟು ಇರಬೇಕು ಅಷ್ಟು ತಮ್ಮ ಜೀವನ ನಡೆಸೋಕೆ ಇರಲಿ ಅನ್ನೋ ಒಂದು ಉದ್ದೇಶಕ್ಕೆ ಕೃಷಿ ಆಧಾರಿತ ಕೆಲವೊಂದು ಚಟುವಟಿಕೆಗಳಿರ್ತಾವೆ. ಅವನ್ನ ಯಾವ ರೀತಿ ನೀವು ಕೃಷಿ ಜೊತೆ ಅದನ್ನು ಪೂರಕವಾಗಿ ಮಾಡಬೇಕು ಅನ್ನೋ ಒಂದು ತರಬೇತಿಯನ್ನು ಈ ಒಂದು ತರಬೇತಿಯ ಮುಖಾಂತರ ನಾವು ಎಲ್ಲ ರೈತರಿಗೆ ಹೇಳ್ತಾ ಇದ್ದೀವಿ. ಆದರೆ ರೈತರು ಈ ಒಂದು ತರಬೇತಿಗಳನ್ನ ಹಂಗಾಮಿಗೆ ಅನುಗುಣವಾಗಿ ಮಾಡೋದ್ರಿಂದ ಆ ಒಂದು ಸಮಯದಲ್ಲಿ ಎಲ್ಲ ರೈತರು ಈ ಒಂದು ತರಬೇತಿಯನ್ನು ತಗೊಂಡು ಅದರ ಒಂದು ಅನುಕೂಲವನ್ನು ತಗೊಳ್ಳಿ ಅಂತ ನಾನು ಈ ಒಂದು ಮುಖಾಂತರ ತಮ್ಮಲ್ಲೆಲ್ಲ ಕೇಳ್ಕೊಳ್ತಾ ಇದ್ದೀನಿ. ಒಂದು ದಿವಸದಿಂದ ಮೂರು ದಿವಸದ್ದು, ಒಂದು ದಿವಸದ್ದು ಇರ್ತವೆ, ಎರಡು ದಿವಸದ್ದು ಇರ್ತವೆ, ಮೂರು ದಿವಸದ ತರಬೇತಿನೂ ಇರ್ತವೆ.
ಹಾಂ.
ಅಲ್ಲಿ ಇಲ್ಲಿ ಏನು ಮಾಡ್ತೇವೆ ತರಬೇತಿಯೊಳಗೆ ನಾವು ಕ್ಷೇತ್ರ ಅಂದರೆ ಪ್ರಾಸ್ ಪ್ರಾತ್ಯಕ್ಷಿಕೆ ಮುಖಾಂತರನೂ ಅವ್ರಿಗೆ ವಿವಿಧ ವಿಷಯಗಳನ್ನ ಅವ್ರಿಗೆ ಹೇಳ್ಕೊಡ್ತೀವಿ.
ಹ್ಞೂ ಹಾಂ.
ಹಾಗಾಗಿ ಇಲ್ಲಿ ಅವ್ರಿಗೆ ಸ್ಟೇಯಿಂಗ್ ಫೆಸಿಲಿಟಿನೂ ಐತಿ, ಇರ್ಬೋದು, ರೈತರಿಗೆ ಇರೋಕೆ ಅನುಕೂಲ ಐತಿ.
ಹಾಂ.
ರೈತರಿದ್ದು ಎರಡು ದಿವಸ ಮೂರು ದಿವಸ ತರಬೇತಿಗಳನ್ನ ನಾವು ಕೊಡ್ತೀವಿ.
ಹಾಂ.
ಮೇಡಮ್, ಮೊದಲು ಈ ತರಬೇತಿಗೆ ಬರ್ತಿದ್ರಲ್ಲ, ಅವರಿಗೆ ಟಿ ಎ ಡಿ ಎಲ್ಲ ಕೊಡ್ತಿದ್ರು. ಈಗೂ ಆ ಫೆಸಿಲಿಟೀಸ್ ಇದೆ?
ಈಗೂ ಅವ್ರ ಬಸ್ ಚಾರ್ಜ್ ಎಷ್ಟು ಇರ್ತೈತಲ್ಲ ರೀ, ಅವ್ರ ಬಸ್ ಚಾರ್ಜ್ ಕೊಡ್ತೇವೆ. ಊಟ ಉಪಚಾರ ಅಂತೂ ಇಲ್ಲೇ ನಾವೆಲ್ಲ ರೆಡಿ ಮಾಡ್ತೀವಿ, ಅದರ ವ್ಯವಸ್ಥೆ ಅಂತ ಮಾಡ್ಕೊಡ್ತೀವಿ.
ಹಾಂ ಹಾಂ. ಹಾಂ.
ಅಂದರೆ ಇಡೀ ಧಾರವಾಡ ಜಿಲ್ಲಾ ಎಷ್ಟು ನಾಲ್ಕು ತಾಲೂಕು ಬರ್ತಾವೆ?
ಧಾರವಾಡ ಜಿಲ್ಲೆ ಐದು ತಾಲೂಕನ್ನು ಕವರ್ ಆಗ್ತೈತಿ.
ಐದು ತಾಲೂಕು, ಹಾಂ.
ಅದಲ್ಲದೆ ಗದಗನು ಗದಗಿಂದ ಕೆಲವೊಂದಿಷ್ಟು ಟ್ರೈನಿಂಗ್ಸ್ ನಮ್ಗೆ ಕೊಟ್ಟಿರ್ತಾರೆ. ಗದಗ ರೈತರನ್ನು ನಾವು ಇಲ್ಲಿ ಕರೆಸಿ ತರಬೇತಿಯನ್ನು ಕೊಡ್ತೀವಿ.
ಹ್ಞೂ ಮಾಡ್ತೀರಿ, ಹಾಂ.
ಈ ಟ್ರೈನಿಂಗ್ ವ್ಯವಸ್ಥೆ ತಿಂಗಳಿಗೆ ಎಷ್ಟು ಸಲ ಇರುತ್ತದ ಅದು?
ಇದು ಹೆಂಗಿರ್ತೈತೆ ಹಂಗಾಮಿಗೆ ಅನುಗುಣವಾಗಿ, ಅಂದರೆ ಈಗ ಸದ್ಯ ಈ ಬೀಜೋಪಚಾರ ಮತ್ತು ಸಂರಕ್ಷಿತ ಕೀಟನಾಶಕಗಳನ್ನ ಯಾವ ರೀತಿ ಬಳಸಬೇಕು, ಬೀಜೋಪಚಾರ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತರಬೇತಿಗಳನ್ನ ಈಗ ಕೊಡ್ತೇವೆ.
ಹ್ಞೂ. ಹಾಂ, ಹಂಗಾಗಿ.
ಅದೇ ರೀತಿ ನಾವು ಮುಂದೆ ಹಂಗಾಮಿಗೆ ಏನೇನು ರೀತಿ ಕಟಾವು ಯಾವ ರೀತಿ ಮಾಡಬೇಕು, ಯಾವ ಸ್ಟೇಜಿಗೆ ನಾವು ಸ್ಪ್ರೇ ತೊಗೋಬೇಕು, ನಮ್ಮ ಕೃಷಿ ಒಂದು ಹಂಗಾಮಿಗೆ ಹೆಂಗೆ ಐತಲ್ರಿ ಆ ರೀತಿ ಅನುಗುಣವಾಗಿ ನಾವು ತರಬೇತಿಗಳನ್ನ ಏರ್ಪಡಿಸ್ತೀವಿ.
ಹಾಂ. ಆಯ್ತು, ಹಾಂ ಹಾಂ.
ಮಳೆ ಆಧಾರಿತ ಮತ್ತು ಒಣ ಬೇಸಾಯ ಎರಡೂ ನೀವು ಇದು ಮಾಡ್ತೀರ?
ಮಾಡೋದು.
ಎರಡು ಕವರ್ ಮಾಡ್ತೀವಿ ರೀ, ಒಣ ಬೇಸಾಯ ಮತ್ತು ಮಳೆ, ಒಣ ಬೇಸಾಯ ಮತ್ತು ನೀರಾವರಿ.
ಹಾಂ.
ಏನದು ಪೋಸ್ಟ್ ಹಾರ್ವೆಸ್ಟ್ ಟೆಕ್ನಾಲಜಿ ಅಂತಂದರೆ ಈಗ ನೀವು ರೈತರ ಹಾರ್ವೆಸ್ಟ್ ಮಾಡ್ಕೋತೀರಿ, ಅದಾದಮೇಲೆ ಅದನ್ನು ಯಾವ ರೀತಿ ನಾವು ಪ್ರೊಸೆಸ್ ಮಾಡಬೇಕು, ಕೃಷಿಯನ್ನು ಒಂದು ಉದ್ಯೋಗ ಅಂತ ಆಗ್ಬೇಕು, ಅಂದರೆ ವ್ಯಾಪಾರ ಆಗಬೇಕಿದು.
ಹಾಂ, ಅಡ್ವಾನ್ಸ್. ಹಾಂ.
ಆ ಬಿಸ್ನೆಸ್ ಆಗಬೇಕಂದ್ರೆ ಒಂದು ಪ್ರಾಡಕ್ಟನ್ನು ರೆಡಿ ಮಾಡಿ, ಬೆಳೆದು ರೆಡಿ ಮಾಡಿ ಅದಕ್ಕೊಂದು ಲೇಬಲ್ ಕೊಟ್ಟು ಪ್ಯಾಕಿಂಗ್ ಮಾಡಿ ಮಾರೋದ್ರಿಂದ ರೈತರಿಗೆ ಡಬಲ್ ಆದಾಯ ಬರ್ತೈತಿ.
ವ್ಯಾಪಾರ ಆಗಬೇಕು, ಹಾಂ.
ಸೊ ಆದಾಯವನ್ನು ದ್ವಿಗುಣಗೊಳಿಸೋದು ಅನ್ನೋದು ನಮ್ಮ ಸರ್ಕಾರದ ಯೋಜನೆ ಆಗೈತಿ. ಅದನ್ನು ಯಾವ ರೀತಿ ಮಾಡಬೇಕಪ್ಪ ನಮ್ಮ ರೈತರು ಅನ್ನೋ ಒಂದು ಉದ್ದೇಶಕ್ಕೆ ಇಲ್ಲಿ ನಾವು ತರಬೇತಿ ಮುಖಾಂತರ ಅವ್ರಿಗೆ ಟ್ರೈನಿಂಗ್ ಕೊಡ್ತೇವೆ.
ತಿಳಿಸ್ಕೊಡು.
ಅದರ ಒಂದು ಸದುಪಯೋಗನ ರೈತರೆಲ್ಲ ಪಡ್ಕೋಬೇಕು ಅಂತ. ಈಗ ನಿಮ್ಮದು ಕಾಲ್ ಸೆಂಟರ್, ನಿಮಗೆ ಯಾವುದೇ ರೀತಿ ಮಾಹಿತಿ ನಮ್ಗೆ ಬೇಕಂದರೂ ನಮ್ಮ ನಂಬರ್ ಐತಿ, ನಂಬರ್ ನಾವು ನಿಮ್ಗೆ ಕೊಡ್ ಶೇರ್ ಮಾಡ್ತೀವಿ.
ಹಾಂ.
ಆ ನಂಬರ್ ಕಾಲ್ ಮಾಡಿ ನಮಗೆ ಈ ವಿಷಯ ಬಗ್ಗೆ ಮಾಹಿತಿ ಬೇಕಂತಂದರೆ ನಾವು ಆ ವಿಷಯ ಬಗ್ಗೆ ಮಾಹಿತಿಯನ್ನು ಸಂಪನ್ಮೂಲ ವ್ಯಕ್ತಿಗಳಿಂದ ತಮಗೆ ಟ್ರೈನಿಂಗನ್ನು ಕೊಡಿಸೋ ವ್ಯವಸ್ಥೆ ನಮ್ಮ ಇಲ್ಲ ಇದು ತರಬೇತಿ ಕೇಂದ್ರ ಮುಖಾಂತರ ಆಗುತ್ತೆ.
ಹ್ಞೂ, ಕೊಡ್ತೀರಿ, ಹಾಂ. ಹ್ಞೂ.
ಮೇಡಮ್, ನಂಬರ್ ಆಮೇಲೆ ಹೇಳ್ತೀರಾ, ಇವಾಗ ಹೇಳ್ತೀರಾ? ಇಲ್ಲ, ಸ್ಟಾಪ್.
ರೈತರು ಸಂಪರ್ಕಿಸುವ ನಂಬರ್.
ಹ್ಞೂ ರೈತರು ಯಾವಾಗಾದರೂ ತಮಗೆ ವಿಷಯಗಳ ತರಬೇತಿಯ ವಿಷಯಗಳು ಬೇಕಂದರೆ ಈ ಒಂದು ತರಬೇತಿ ಕೇಂದ್ರದ ಸಂಖ್ಯೆ zero eight three six two nine seven eight three seven four, zero ಎಂಟು ಮೂರು ಆರು ಎರಡು ಒಂಬತ್ತು ಏಳು ಎಂಟು ಮೂರು ಏಳು ನಾಲ್ಕು ಈ ಒಂದು ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ತಮ್ಮ ರಿಜಿಸ್ಟ್ರೇಷನ್ ಮೊದಲು ಮಾಡಿಸ್ಬೇಕು ರೀ. ಆಮೇಲೆ ನಾವು ಹೇಳ್ತೇವೆ ಈ ಡೇಟಿಗೆ ನಿಮ್ಮ ವಿಷಯಗಳನ್ನ ಹೇಳ್ತೈತಿ, ನೀವು ಅವಾಗ ಅಟೆಂಡ್ ಆಗಿರಿ ಅಂತ. ಅದು ಅದು ಫ್ರೀ, ನೀವು ಬಂದದ್ದು ಬಸ್ ಚಾರ್ಜ್ ನಾವು ಕೊಡ್ತೀವಿ. ಅದಲ್ಲದೆ ನಿಮಗೆ ಊಟ ವಸತಿ ಟೀ ವ್ಯವಸ್ಥೆನ ನಾವು ಮಾಡಿಕೊಡ್ತೀವಿ.